ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಅಂತಃಶಕ್ತಿಯನ್ನು ಉದ್ದೀಪನಗೊಳಿಸ್ತಕ್ಕಂಥ ಕಾರ್ಯಕ್ರಮ ನಮ್ಮದಾಗಲಿ. ಕಚ್ಚಾಡುವವರನ್ನ ಸಂತೈಸಿ ಒಲಿಸುವತಕ್ಕಂತಹ ಕುವೆಂಪುರವರ ವಾಣಿಯಂತೆ ನಾವೆಲ್ಲರೂ ಕೂಡ ಅದಕ್ಕೆ ಗಮನ ಹರಿಸ್ಕೊಳ್ಳೋಣ. ಇವನಾರವ ಇವನಾರವ ಅನ್ನದೆ ಎಲ್ಲರೂ ಕೂಡ ನಮ್ಮವರು ಎನ್ನುವ ಭಾವನೆಯಿಂದ ನಾವೆಲ್ಲರೂ ಕೂಡ ನಮ್ಮ ಮಕ್ಕಳಿಗೆ, ನಮಗೆ ಬರ್ತಾ ಇರ್ತಕ್ಕಂತಹ ಎಲ್ಲ ಮಕ್ಕಳಿಗೆ, ನಮಗೆ ಬರ್ತಾ ಇರ್ತಕ್ಕಂಥದ್ದು, ಅದರೊಳಗೂ ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ ಬರ್ತಕ್ಕಂಥದ್ದು ದೀನ ದಲಿತ ದುರ್ಬಲ ವರ್ಗದ ಮಕ್ಕಳು, ಅಂತಹ ಮಕ್ಕಳ ಒಂದು ಉನ್ನತೀಕರಣಕ್ಕೆ ನಾವೆಲ್ಲರೂ ಕೂಡ ಅಹರ್ನಿಶಿ ದುಡಿಯೋಣ ಅಂತ ಇವತ್ತು ನಮ್ಮ ಹೃದಯಗಳಲ್ಲಿ ನಾವು ಪ್ರತಿಜ್ಞೆಯನ್ನ ಮಾಡೋಣ. ಅಂತಹ ದಿವ್ಯ ಸಂದರ್ಭ ಇದು. ಆ ರೀತಿ ನಾವೆಲ್ಲರೂ ಕೂಡ ನಡೆದುಕೊಳ್ಳೋಣ.
ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನವರು ಒಬ್ಬ ಪ್ರದೀಪವಾಗಿ ನಿಂತ್ಕೊಳ್ತಾರೆ, ಡಾಕ್ಟರ್ ಅಬ್ದುಲ್ ಕಲಾಂ ನಿಂತ್ಕೊಳ್ತಾರೆ. ನಾನು ನೀವು ಎಲ್ಲರೂ ಸೇರಿದಂತೆ ಬಹಳಷ್ಟು ಪ್ರದೀಪಗಳಲ್ಲಿ ಇದ್ದೀರಿ. ಎಲ್ಲ ಶಿಕ್ಷಕರು ಬಹಳ ಅತ್ಯುತ್ತಮವಾದಂಥ, ಬಹಳ ಮೌಲ್ಯಯುತವಾದಂಥ ವೃತ್ತಿಯನ್ನು ನಾವು ನಿಭಾಯಿಸ್ತಾ ಇದ್ದೇವೆ. ಜಗತ್ತಿಗೆ ಬೆಳಕಾಗಬೇಕು ಅಂತ ಹೇಳಿದ್ರೆ ಸೂರ್ಯ, ಜಗತ್ತಿಗೆ ಸೂರ್ಯ, ಸಮಾಜವನ್ನು ಬೆಳಗೋದಕ್ಕೆ ಆಚಾರ್ಯ. ಈ ಸೂರ್ಯ ಮತ್ತು ಆಚಾರ್ಯ ಎರಡೂ ಕೂಡ ಅದ್ಭುತವಾದ ಚೈತನ್ಯಗಳು ಈ ಜಗತ್ತು ನಿಂತಿರೋದಕ್ಕೆ, ಈ ಜಗತ್ತು ನಡೀತಾ ಇರೋದಕ್ಕೆ. ಪ್ರೀತಿಯ ಶಿಕ್ಷಕರೇ, 1964ರ ಕೊಠಾರಿ ಆಯೋಗದ ವರದಿ ಶುರುವಾಗ್ತಕ್ಕಂಥದ್ದೇ ದೇಶದ ಭವಿಷ್ಯವು ಈಗ ತರಗತಿಗಳಲ್ಲಿ ರೂಪಿತವಾಗುತ್ತಿದೆ ಅಂತ. ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ನೋಡಿ. ಒಂದಿಡೀ ದೇಶದ ಭವಿಷ್ಯ ರೂಪುಗೊಳ್ತಾ ಇರ್ತಕ್ಕಂಥದ್ದು ತರಗತಿಗಳಲ್ಲಿ. ಆ ರೂಪುಗೊಳ್ಳುವ ರೂವಾರಿಗಳಾಗಿ ನಿಂತಿರ್ತಕ್ಕಂಥವ್ರು ಎಲ್ಲ ಶಿಕ್ಷಕರು. ಸೊ ನಮ್ಮಗಳ ಮೇಲೆ, ಶಿಕ್ಷಕರ ಮೇಲೆ ಅತಿ ಹೆಚ್ಚಿನ ಜವಾಬ್ದಾರಿ ಇದೆ. ಬೇರೆ ಯಾವ ವೃತ್ತಿಯ ಮೇಲೂ ಇಲ್ಲದಂಥ ಹೆಚ್ಚಿನ ಜವಾಬ್ದಾರಿ ಶಿಕ್ಷಕ ವೃತ್ತಿಯ ಮೇಲಿದೆ. ಒಬ್ಬ ಡಾಕ್ಟರ್ ಏನಾದರೂ ಹಾಳಾದ್ರೆ, ಒಬ್ಬ ಡಾಕ್ಟರ್ ಕೆಟ್ಟವನಾದ್ರೆ ಒಬ್ಬ ರೋಗಿ ಸಾಯ್ಬೋದು, ಒಬ್ಬ ಇಂಜಿನಿಯರ್ ಕೆಟ್ಟವನಾದ್ರೆ ಒಂದು ಬಿಲ್ಡಿಂಗ್ ಹಾಳಾಗ್ಬೋದು, ಒಬ್ಬ ಶಿಕ್ಷಕ ಏನಾದರೂ ಕೆಟ್ಟವನಾದ್ರೆ ಇಡೀ ಸಮಾಜ ಹಾಳಾಗುತ್ತೆ, ಇಡೀ ಪೀಳಿಗೆ ಹಾಳಾಗುತ್ತೆ. ಹಾಗಾಗಿ ಶಿಕ್ಷಕರು ಬೇರೆಲ್ಲ ವೃತ್ತಿದಾರರಿಗಿಂತ ಹೆಚ್ಚಿನ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕಾಗುತ್ತೆ ಅನ್ನೋದು ನನ್ನ ಅಭಿಮತ. ಇವತ್ತು 2024ರ ಈ ವರ್ಷದ ಶಿಕ್ಷಕರ ದಿನಾಚರಣೆ ಅತಿ ಬಹಳ ಸೊಗಸಾಗಿದೆ. Empower of teacher for sustainable future. ಎಷ್ಟು ಚೆನ್ನಾಗಿದೆ ನೋಡಿ. Empower of teacher for sustainable future. ಸುಸ್ಥಿರ ಭವಿಷ್ಯಕ್ಕಾಗಿ ಶಿಕ್ಷಕರ ಸಬಲೀಕರಣ ಅಂತ. ಇಲ್ಲಿ ಶಿಕ್ಷಕರ ಸಬಲೀಕರಣ ಅಂತ ಹೇಳಿದ್ರೆ ಆರ್ಥಿಕವಾಗಿ ಸಬಲೀಕರಣ ಆಗೋದಲ್ಲ, ಬೌದ್ಧಿಕವಾಗಿ ಸಬಲೀಕರಣ ಆಗ್ತಕ್ಕಂಥದ್ದು, ಕೌಶಲ್ಯಗಳಿಂದ ಸಬಲೀಕರಣ ಆಗ್ತಕ್ಕಂಥದ್ದು, ಜ್ಞಾನದೊಂದಿಗೆ ಸಬಲೀಕರಣ ಆಗ್ತಕ್ಕಂಥದ್ದು. ಕೌಶಲ್ಯ ಮತ್ತು ಜ್ಞಾನಗಳನ್ನ ಎರಡನ್ನ ಇಟ್ಕೊಂಡು ಬೌದ್ಧಿಕವಾಗಿ ಸಬಲೀಕರಣ ಏನಾದರೂ ಆದರೆ ಶಿಕ್ಷಕ ಈ ಸಮಾಜದಲ್ಲಿ ಬಹಳ ಅದ್ಭುತವಾದಂಥ ಪವಾಡಗಳು ಘಟಿಸ್ತವೆ ಅನ್ನೋದು ಇವತ್ತಿನ ಘೋಷವಾಕ್ಯ ಧ್ವನಿಸ್ತಾ ಇದೆ. ಸಮಾಜದಲ್ಲಿ ಬಹಳಷ್ಟು ವಿನಾಶಕಾರಿ ಅಂಶಗಳಿದ್ದಾವೆ, ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಭ್ರಷ್ಟಾಚಾರ, ಅತ್ಯಾಚಾರ, ಅನಾಚಾರ, ಏನು ದ್ವೇಷ, ಅಸೂಯೆ, ಕೊಲೆ, ಡ್ರಗ್ಸ್ ಮಾಫಿಯಾ ಈ ಥರ ತುಂಬ ಇದ್ದಾವೆ. ಈ ಎಲ್ಲವುಗಳನ್ನು ತೊಡೆದು ಹಾಕೋದಕ್ಕೆ ಶಿಕ್ಷಣ ಬಹಳ ಪ್ರಬಲವಾದಂಥ ಆಯುಧ ಅಂತ ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ. ಕ್ರಿಸ್ತಪೂರ್ವ 200ರಲ್ಲಿ ತಿರುವಳ್ಳವರ್ ಎಂಬತಕ್ಕಂಥ ಕವಿ ತನ್ನ ತಿರುಕ್ಕುರಳ್ ಗ್ರಂಥದಲ್ಲಿ ಬರೀತಾನೆ, ಸಮಾಜದಲ್ಲಿನ ವಿನಾಶಕಾರಿ ಅಂಶಗಳನ್ನು ತೊಡೆದಾಕೋದಕ್ಕಿರ್ತಕ್ಕಂಥ ಪ್ರಬಲವಾದ ಆಯುಧಗಳು ಒಂದು ವಿದ್ಯೆ, ಇನ್ನೊಂದು ವಿವೇಕ. ಶಿಕ್ಷಕರಿಗೆ ಬೇಕಾಗಿದ್ದಂಥ ಬಹಳ ಪ್ರಮುಖವಾಗಿ ವಿದ್ಯೆ ಮತ್ತು ವಿವೇಕ. ಈ ವಿದ್ಯೆ ವಿವೇಕ ಎರಡನ್ನ ಸಮರ್ಪಕವಾಗಿ ನಾವು ಸಮಾಜಕ್ಕೆ ಕೊಟ್ಟಿದ್ದೆ ಆದರೆ ಸಮಾಜ ಹಾಳಾಗಲಿಕ್ಕೆ ಸಾಧ್ಯನೇ ಇಲ್ಲ, ಸಮಾಜ ದುಷ್ಟ ಚಟಗಳಿಗೆ ಬಲಿಯಾಗಲಿಕ್ಕೆ ಸಾಧ್ಯನೇ ಇಲ್ಲ ಎಂಬತಕ್ಕಂಥದ್ದು. ಅದನ್ನೇ ರಾಧಾಕೃಷ್ಣನವರು ಕೂಡ ಹೇಳ್ತಾರೆ. ರಾಧಾಕೃಷ್ಣನ್ ಬಹಳ ಸೊಗಸಾಗಿ ಹೇಳ್ತಾರೆ, ಶಿಕ್ಷಕರು ಈ ಸಮಾಜದ ಅತ್ಯದ್ಭುತ ಮನಸ್ಸುಗಳು ಅಂತ. ಇದನ್ನ ನಾವು ಸೂಕ್ಷ್ಮ ಗಮನಿಸಬೇಕು. ಶಿಕ್ಷಕರು ಈ ಸಮಾಜದ ಅತ್ಯದ್ಭುತ ಮನಸ್ಸುಗಳು. ಅತ್ಯದ್ಭುತ ಮನಸ್ಸುಗಳು ಅಂತ ಹೇಳಿದ್ರೆ ಯಾವಾಗಲೂ ಕೂಡ ಯಾರ ಮೇಲೂ ಕೂಡ ದ್ವೇಷ ಇಲ್ಲದೆ ಬರೀತಕ್ಕಂಥವ್ರು, ಅಸೂಯೆ ಇಲ್ಲದೆ ಬರೀತಕ್ಕಂಥವ್ರು, ರಾಜಕೀಯಕ್ಕೆ ಒಳಗಾಗದೆ ಬರ್ತಕ್ಕಂಥವ್ರು, ಭ್ರಷ್ಟಾಚಾರ ಮಾಡದೇ ಇರತಕ್ಕಂಥವ್ರು. ಹಾಗಾಗಿ ಆ ಮನಸ್ಸುಗಳು ಎಲ್ಲರೂ ಸೇರ್ಕೊಂಡಿದ್ದಾರಲ್ಲ, ಅದು ಈ ಸಮಾಜವನ್ನು ಬದಲು ಮಾಡುವ ನಿಟ್ಟಿನಲ್ಲಿ ಬಹಳ ಅದ್ಭುತವಾದಂಥ ಕಾರ್ಯಯೋಜನೆ ಅಂತ ನಾನು ಭಾವಿಸ್ತೇನೆ.
Shidlagattaದಲ್ಲಿ ಕೆಲವರು ನ್ಯಾಯಾಧೀಶರಾಗಿ ಆಯ್ಕೆ ಆಗ್ತಾರೆ. ಅವ್ರು ಬಂದು, ನಾನು ಸರ್, ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದ್ದು, ನಮ್ಮ ಶಾಲೆಯಲ್ಲಿ ತುಂಬ ಚೆನ್ನಾಗಿ ನಮ್ಮ ಟೀಚರ್ಸು ಟೀಚ್ ಮಾಡಿದ್ರಿಂದ ನಾನಿವತ್ತು ಈ ಮಟ್ಟಕ್ಕೆ ಬಂದೆ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊತಾರೆ. ಹಾಗೆಯೇ ಕೆಲವರು ಇದೇ ತಾಲೂಕಿನಲ್ಲಿ ಒಬ್ಬ IFS officer ಆಗಿ ಸೆಲೆಕ್ಟ್ ಆಗಿದ್ದಾರೆ, ಇತ್ತೀಚೆಗೆ ತಹಶೀಲ್ದಾರ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ತುಂಬ ಜನ ಇಂಜಿನಿಯರ್ಸು ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು MNC ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆಲ್ಲ ಕಾರಣ ನೀವು. ನಮ್ಮ ತಳಪಾಯ ಅನ್ನೋದು ಎಷ್ಟು ಒಂದು ಕಟ್ಟಡಕ್ಕೆ ಪ್ರಮುಖನೋ ಹಾಗೆಯೇ ಪ್ರಾಥಮಿಕ ಶಿಕ್ಷಣ ಅಷ್ಟೇ ಪ್ರಮುಖವಾಗಿರುತ್ತೆ. ನಾನು ಕೆಲವರ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಆದರೆ ನಿಮ್ಮಲ್ಲೇ ಒಬ್ಬರಾಗಿದ್ದಾರೆ ಕೆಲವರು. ನಾನು ಎಲೆಕ್ಷನ್ ಟೈಮಲ್ಲಿ ಹಲವಾರು ಶಾಲೆಗಳಿಗೆ ಭೇಟಿ ಮಾಡಿದಾಗ ಒಂದಷ್ಟು ಗ್ರಾಮಸ್ಥರು ಹೇಳಿದ್ರು, ಸರ್ ನಮ್ಮ ಊರಿನ ಟೀಚರು 5:30ಗೆ ಬಂದು ಮಕ್ಕಳಿಗೆ ಟೀಚ್ ಮಾಡ್ತಾರೆ ಸರ್, ಕಾರಣ ವಸತಿ ಶಾಲೆಗಳಿಗೆ ನಮ್ಮ ಊರಿನ ಮಕ್ಕಳೇ ಜಾಸ್ತಿ ಸೆಲೆಕ್ಟ್ ಆಗಬೇಕು, ಮೊರಾರ್ಜಿ ದೇಸಾಯಿ ಮತ್ತು ನಮ್ಮ ಇತರ ಎಲ್ಲ ವಸತಿ ಶಾಲೆಗಳಿಗೆ, ನವೋದಯ ವಸತಿ ಶಾಲೆಗೆ ಸೆಲೆಕ್ಟ್ ಆಗಬೇಕು ಅಂತ ಹೇಳಿ ತುಂಬ ಕಾಳಜಿ ವಹಿಸಿ 5:30ಗೆ ಬೆಳಗಿನ ಜಾವ ಬಂದು ನಮ್ಮ ಮಕ್ಕಳಿಗೆ ಟ್ಯೂಷನ್ ತಗೊತಾರೆ ಸರ್, ನಮಗೆ ತುಂಬ ಹೆಮ್ಮೆ ನಮ್ಮ ಗ್ರಾಮದ ಶಿಕ್ಷಕರು ಕಂಡ್ರೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಇನ್ನೊಂದು ಟೀಚರ್ ಬಗ್ಗೆ ಹೇಳಬೇಕು. ನನ್ನ ಕಚೇರಿಲಿ ಆಲ್ಮೋಸ್ಟ್ ಒಂದು ವಾರ ನನ್ನ ಅವರು ಟ್ರಾನ್ಸ್ಫರ್ ಮಾಡಬಾರ್ದು ಅಂತ ಹೇಳಿ ನನಗೆ ಮತ್ತು BO ಅವ್ರಿಗೆ ಒತ್ತಡ. ಅವರು ಡೆಪ್ಯುಟೇಷನ್ ಮೇಲೆ ಒಂದು ಶಾಲೆಗೆ ಹೋಗಿರ್ತಾರೆ, ನಂತರ ಅಲ್ಲಿ ರೆಗ್ಯುಲರ್ ಟೀಚರ್ ಬಂದಮೇಲೆ ಅವ್ರನ್ನ ಕ್ಯಾನ್ಸಲ್ ಮಾಡಿ ಡೆಪ್ಯುಟೇಷನ್ನ ಮತ್ತೆ ಅವರ ಮೂಲ ಸ್ಥಳಕ್ಕೆ ವರ್ಗಾವಣೆ ಮಾಡಲಿಕ್ಕೆ ಹೋದಾಗ ಇಡೀ ಗ್ರಾಮಸ್ಥರು ಎಲ್ಲ ಬಂದು ನಮಗೆ ಒತ್ತಡ ಹಾಕ್ತಾರೆ, ರಾಜಕೀಯ ಒತ್ತಡ ತರ್ತಾರೆ. ಇಲ್ಲ, ಅವರು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ಆ ಶಾಲೆ, ಆ ಟೀಚರ್ ಬಂದಮೇಲೆ ಆ ಶಾಲೆ ತುಂಬ ಇಂಪ್ರೂವ್ ಆಗಿದೆ, ಇಲ್ಲ ಅಂತಂದರೆ ಆ ಟೀಚರ್ ಹೋದರೆ ಮಕ್ಕಳು ಎಲ್ಲ ಬಿಟ್ಬಿಡ್ತಾರೆ ಶಾಲೆನ ಅಂತ. ಇದು.
ಇಂದಿರಾ ಗಾಂಧಿ ವಸತಿ ಶಾಲೆ ಇದೆ. ಇವತ್ತು ಅಲ್ಲಿ ಹೋಗಿ ನೋಡಿದಾಗ ಯಾವ ಒಂದು ಪ್ರೈವೇಟು ಇನ್ಸ್ಟಿಟ್ಯೂಟಲ್ಲಿ ಕೂಡ ಇಲ್ಲ ಅಂಥ ಸೌಲಭ್ಯಗಳು ಇರ್ತಕ್ಕಂಥ ಒಂದು ಶಾಲೆಗಳು ಮಾಡ್ಬೇಕನ್ನೋದು ನಮ್ಮ ಒಂದು ಉದ್ದೇಶ. ದಯಮಾಡಿ ಇವತ್ತು ತಾವೆಲ್ಲರೂ ಈ ಒಂದು ಕ್ಷೇತ್ರದಲ್ಲಿ ಶಿಕ್ಷಣ ಹೆಚ್ಚಿನ ಒತ್ತನ್ನು ಕೊಡ್ಬೇಕಂತ ಹೇಳ್ತಾ, ಇವೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಈಗ ಇತ್ತೀಚಿನ ದಿನಗಳಿಂದ ತಮ್ಮನ್ನು ಶಿಕ್ಷಕರಂತ ಕರೀತಾರೆ. ಇದ್ರ ಹಿಂದೆ ಕರೀತಾ ಇರೋದು ಗುರುಗಳು ಅಂತ. ಆ ಗುರು ಅನ್ನೋ ಸ್ಥಾನ ಒಂದು ಮಧ್ಯಭಾಗದಲ್ಲಿ ಕುಂತು ನಾಲ್ಕು ದಿಕ್ಕಿನವರಿಗೆ ಸರ್ಸಾಮಾನ್ಯತೆಯನ್ನು ಕೊಡ್ತಕ್ಕಂಥದ್ದು ಆ ಗುರುಸ್ಥಾನ. ಈ ಗುರುಸ್ಥಾನ ಅನ್ನೋದಕ್ಕೆ ಇವತ್ತು ಉದಾಹರಣೆ ನಮ್ಮ ರಾಜಕೀಯ ಗುರುಗಳಾದಂಥ ದೇವೇಗೌಡರ ಒಂದು ಆಶೀರ್ವಾದ, ಅವರ ಒಂದು ತತ್ವ ಸಿದ್ಧಾಂತದಿಂದ ಇವತ್ತು ನಾನು ಈ ಕ್ಷೇತ್ರದಲ್ಲಿ ಶಾಸಕನಾಗಿದ್ದೀನಿ. ಅದೇ ರೀತಿ ಇವತ್ತು ಯಾರೇ ಒಬ್ಬರು ಒಂದು ಸ್ಥಾನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮೊದಲನೇದು ತಾಯಿ, ತಂದೆ, ಗುರು, ಈ ಮೂರು ಜನ ಆಶೀರ್ವಾದ ಇದ್ದರೆ ಈ ಸಮಾಜದಲ್ಲಿ ಯಾವ ಮಟ್ಟಕ್ಕೆ ಬೇಕಾದರೂ ಬೆಳಿಬೋದು. ಅವರು ಒಂದು ಗುರುಗಳನ್ನು ಪಾಲನೆ ಮಾಡಿದಾಗ ಅಂತ ಈ ಸಂದರ್ಭ ತಮ್ಮೆಲ್ಲರೂ ಗಮನಕ್ಕೆ ತರ್ತಾ, ವಿಶೇಷವಾಗಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಏನಿವತ್ತು ನಮ್ಮ ಪಕ್ಷಕ್ಕೆ ಆಗಿ ದುಡಿದಿರ್ತಕ್ಕಂಥ ಎಲ್ಲ ಮುಖಂಡರುಗಳು ನಮಗೊಂದು ಉತ್ತಮವಾದಂಥ ಸಹಕಾರ ಕೊಡ್ತಾ ಇದ್ದಾರೆ. ಮುಂದೆನೂ ಸಹ ತಾವೆಲ್ಲರೂ ನನಗೆ ಸಹಕಾರ ಕೊಟ್ಟರೆ ಈ ಕ್ಷೇತ್ರದಲ್ಲಿ ನಾವು ಮಾತಾಡೋದು ಸಾಧನೆಗಳಾಗಬಾರ್ದು, ನಾವು ಮಾಡೋ ಕೆಲಸ ಸಾಧನೆಗಳಾಗಬೇಕಂತ ಈ ಸಂದರ್ಭ ತಮ್ಮೆಲ್ಲರಿಗೂ ನಾನು ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ತಾಲೂಕಿನ ಎಲ್ಲ ಶಿಕ್ಷಕರಿಗೂ ಮತ್ತು ಎಲ್ಲ ಅಧಿಕಾರಿಗಳು ನಾನು ತಲೆಬಾಗಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಎಲ್ಲ ಶಿಕ್ಷಕರಿಗೆ ಪೇಷನ್ಸ್ ಇದೆ, ಆ ಸಾಧನೆ ಹಾಗೆ ಆಗುತ್ತೆ. ದಯವಿಟ್ಟು ಏನು ಇವತ್ತು ಇವರೆಲ್ಲ ನಮ್ಮ ವೇದಿಕೆ ಮೇಲೆ ಮುಂದೆ ಮಾತಾಡಿದಾರೋ ಅದನ್ನೆಲ್ಲ ನೀವು ನಿಮ್ಮ ತಲೆಯಲ್ಲಿ ಹೋಗಿದೆ ಅಂತ ನನಗೆ ಅನಿಸುತ್ತೆ. ಬಟ್ ಈ ಚಿಕ್ಕ ಎರಡು ಮೂರು ವಿಚಾರಗಳು ಮಾತ್ರ ಹೇಳಿದ್ದೆ. Knowledge is power, have patience, you will achieve things ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.